ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಪತ್ತೆಯಾಗಿದೆಯಾ ಕಾನೂನು ಸುವ್ಯವಸ್ಥೆ? Diganth ಪ್ರಕರಣದಲ್ಲಿ ಊರಿಗೆ ಬೆಂಕಿ ಹಚ್ಚೋಕೆ ಹೊರಟಿದ್ದವರ ವಿರುದ್ಧ ಸ್ವಯಂ ಪ್ರೇರಿತ ಕೇಸು ಯಾಕಿಲ್ಲ? ಮೈಸೂರಿನಲ್ಲಿ ಪ್ರತಿಭಟನಾಕಾರರ ಮೇಲೆ ಕೇಸ್ ಹಾಕಬಹುದಾದ್ರೆ ಮಂಗಳೂರಿನಲ್ಲಿ ಯಾಕಾಗಲ್ಲ? ಕರಾವಳಿಗೆ ಮತ್ತೆ ಬೆಂಕಿ ಹಚ್ಚೋಕೆ ಕೆಲವು ರಾಜಕೀಯ ಶಕ್ತಿಗಳು ಹೆಣಗಳನ್ನ ಹುಡುಕ್ತಿವೆ. ಮಂಗಳೂರಿನ Diganth ಅನ್ನೋ ವಿದ್ಯಾರ್ಥಿಯ ನಾಪತ್ತೆ ಪ್ರಕರಣದಲ್ಲಿ ಹೆಣ ಬಿದ್ದೇ ಬಿಡ್ತು ಅಂತ ಸಂಭ್ರಮಿಸಿ ಪ್ರತಿಭಟನೆ ಹೆಸರಿನಲ್ಲಿ ಮಂಗಳೂರಿನ ಶಾಂತಿ ನೆಮ್ಮದಿಯನ್ನ ಕೆಡಿಸೋಕೆ ಗರಿಷ್ಠ ಪ್ರಯತ್ನ ನಡೆಸಿದ ಕೆಲವು ರಾಜಕೀಯ ನಾಯಕರು ಇದೀಗ ಬೇಸ್ತು ಬಿದ್ದಿದ್ದಾರೆ. ಈ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿ ಕಳೆದ 15 ದಿನಗಳಿಂದ ನಡೀತಿರುವ ರಾಜಕೀಯ ನಾಟಕಕ್ಕೆ ಕೊನೆಗೂ ತೆರೆ ಬಿದ್ದಿದೆ. ವಿದ್ಯಾರ್ಥಿಯ ನಾಪತ್ತೆಯ ಬಗ್ಗೆ ತಾವೇ ಕತೆ ಕಟ್ಟಿ ಅದರ ಹಿಂದೆ ಒಂದು ನಿರ್ದಿಷ್ಟ ಸಮುದಾಯದ ಪಾತ್ರದ ಬಗ್ಗೆ ಸಂಶಯ ವ್ಯಕ್ತಪಡಿಸ್ತಾ ಪ್ರಕರಣವನ್ನ ರಾಜ್ಯ ಮಟ್ಟದಲ್ಲಿ ಸುದ್ದಿ ಮಾಡಿದ್ದ ಸ್ಥಳೀಯ ಶಾಸಕರು, ಬಿಜೆಪಿ ಮುಖಂಡರು, ಸಂಘ ಪರಿವಾರದ ಕಾರ್ಯಕರ್ತರು ಇದೀಗ ತಲೆಮರೆಸಿಕೊಂಡು ಓಡಾಡ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮಂಗಳೂರಿನ ಶಾಲಾ ಕಾಲೇಜುಗಳು ಡ್ರಗ್ಸ್, ಗಾಂಜಾ ಕಾರಣಗಳಿಗಾಗಿ ಹೆಚ್ಚು ಸುದ್ದಿಯಲ್ಲಿವೆ. ಕೆಲವು ಸಾಮಾಜಿಕ ಸಂಘಟನೆಗಳು ಈ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸಗಳನ್ನ ಮಾಡ್ತಿವೆ. ಆದರೆ ಇದರ ಬಗ್ಗೆ ಯಾವುದೇ ರಾಜಕಾರಣಿಗಳು ಬೀದಿಗೆ ಬಂದು ಪ್ರತಿಭಟನೆ ನಡೆಸಿ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಕಾಳಜಿ ವ್ಯಕ್ತಪಡಿಸಿದ ಉದಾಹರಣೆಗಳಿಲ್ಲ. ಆದರೆ Diganth ನಾಪತ್ತೆಯಾಗಿದ್ದೇ ಈ ಜಿಲ್ಲೆಯ ಕೆಲವು ನಾಯಕರಲ್ಲಿ ಇದ್ದಕ್ಕಿದ್ದಂತೆ ವಿದ್ಯಾರ್ಥಿಗಳ ಬಗ್ಗೆ ಭಾರೀ ಕಾಳಜಿ ಉಕ್ಕಿ ಹರಿತು. ಕಳೆದ ಫೆಬ್ರವರಿ 25ರಂದು ಸ್ಥಳೀಯ ಫರಂಗಿಪೇಟೆ ಸಮೀಪದ ವಿದ್ಯಾರ್ಥಿ Diganth ಅನ್ನುವಾತ ನಾಪತ್ತೆಯಾಗಿದ್ದ. ಮಂಗಳೂರಿನಲ್ಲಿ ವಿದ್ಯಾರ್ಥಿಗಳು ನಾಪತ್ತೆಯಾಗೋದು ಹೊಸ್ತೇನೂ ಅಲ್ಲ. ಕಳೆದ ಫೆಬ್ರವರಿ ತಿಂಗಳಲ್ಲೇ ಮಂಗಳೂರಿನ ಬಜ್ಪೆ ವಲಯದ ಮೂಡುಪೆರಾರ ಗ್ರಾಮದ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿ ನಿತಿನ್ ಬೆಳ್ಚಡ ಎಂಬಾತ ನಾಪತ್ತೆಯಾಗಿದ್ದ. ಕಳೆದ ವರ್ಷ ಶಿರ್ವಾ ಕಟ್ಟಿಂಗೇರಿ ಗ್ರಾಮದ ಕಾಲೇಜು ವಿದ್ಯಾರ್ಥಿ ಧನುಷ್ ಜಿ ಅನ್ನುವಾತ ಏಕಾಏಕಿ ನಾಪತ್ತೆಯಾಗಿದ್ದ. ಪ್ರತಿ ವರ್ಷ ಪರೀಕ್ಷೆಗಳು ಘೋಷಣೆ ಆಗುವಾಗ, ಫಲಿತಾಂಶ ಪ್ರಕಟವಾಗುವಾಗ ವಿದ್ಯಾರ್ಥಿಗಳು ನಾಪತ್ತೆ ಆಗೋದು ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳೋದು ಸಾಮಾನ್ಯ ಬೆಳವಣಿಗೆ ಏನೋ ಅನ್ನುವಂತೆ ಪತ್ರಿಕೆಗಳಲ್ಲಿ ಸಣ್ಣ ಪುಟ್ಟ ಹನಿ ಸುದ್ದಿಯಾಗಿ ಪ್ರಕಟಗೊಳ್ತಿರತ್ತೆ. ಆದರೆ ಫೆಬ್ರವರಿ 25ರಂದು ನಾಪತ್ತೆಯಾಗಿದ್ದ Diganth ನ ವಿಷಯದಲ್ಲಿ ಹಾಗಾಗ್ಲಿಲ್ಲ. ಫರಂಗಿಪೇಟೆ ಒಂದು ನಿರ್ದಿಷ್ಟ ಸಮುದಾಯ ಬಹುಸಂಖ್ಯಾತವಾಗಿರುವ ಪ್ರದೇಶ ಆಗಿದ್ರಿಂದ ಈ ನಾಪತ್ತೆಯ ಹಿಂದೆ ಭಾರೀ ಸಂಚುಗಳನ್ನ, ಭಯೋತ್ಪಾದಕರ ಕೈವಾಡವನ್ನ ಸ್ಥಳೀಯ ಸಂಘ ಪರಿವಾರದ ಮುಖಂಡರು ಮತ್ತು ಬಿಜೆಪಿ ನಾಯಕರು ಕಂಡ್ಕೊಂಡ್ಬಿಟ್ರು. Diganth ನ ಕೊಲೆ ಆಗಿದೆ ಅಂತ, ಇದರ ಹಿಂದೆ ಸ್ಥಳೀಯ ಮುಸ್ಲಿಮರ ಕೈವಾಡ ಇದೆ ಅಂತ ನೇರವಾಗಿನೂ ಪರೋಕ್ಷವಾಗಿನೂ ಪ್ರತಿಭಟನೆಗಳ ಹೆಸರಲ್ಲಿ ಆರೋಪಗಳನ್ನ ಮಾಡತೊಡಗಿದ್ರು. ಸಾರ್ವಜನಿಕ ಪ್ರತಿಭಟನೆ ಹೆಸರಿನಲ್ಲಿ ಒಂದು ಸಮುದಾಯದ ವಿರುದ್ಧ ಮತ್ತೊಂದು ಸಮುದಾಯವನ್ನ ಎತ್ತುಕಟ್ಟುವ ಪ್ರಯತ್ನ ನಡೆಸಿದ್ರು. ಒಂದು ಮಾಮೂಲಿ ನಾಪತ್ತೆ ಪ್ರಕರಣ ಸಂಘ ಪರಿವಾರ ನಾಯಕರ ಕಾರಣದಿಂದಾಗಿ ವಿಧಾನಸಭೆಯಲ್ಲೂ ಸುದ್ದಿ ಮಾಡ್ತು. ಇವರ ಗದ್ದಲಗಳು ಎಷ್ಟು ತೀವ್ರವಾಗಿತ್ತು ಅಂತಂದ್ರೆ ಸ್ಪೀಕರ್ ಅವರು ಸ್ವತಃ ಮುತುವರ್ಜಿ ವಹಿಸಿ ನಾಪತ್ತೆ ಬಗ್ಗೆ ಕಳವಳ ವ್ಯಕ್ತಪಡಿಸಬೇಕಾಯಿತು. ಗಂಭೀರ ತನಿಖೆ ನಡೆಸೋದಾಗಿ ಸದನದಲ್ಲಿ ಭರವಸೆಯನ್ನ ನೀಡಿದ್ರು. ಹುಡುಕಾಟದ ಸಂದರ್ಭದಲ್ಲಿ ವಿದ್ಯಾರ್ಥಿಯ ಚಪ್ಪಲಿಯೊಂದು ಪತ್ತೆಯಾಗಿದ್ದು ಅದರಲ್ಲಿ ರಕ್ತದ ಕಲೆ ಇದೆ ಅಂತ ಕೂಡ ಮಾಧ್ಯಮಗಳು ವರದಿ ಮಾಡಿರೋದು ಈ ಸಂಘ ಪರಿವಾರ ನಾಯಕರ ಉತ್ಸಾಹವನ್ನ ಇಮ್ಮಡಿಗೊಳಿಸಿತು. ಈ ಜಿಲ್ಲೆಯ ರಾಜಕೀಯ ನಾಯಕರ ತಲೆ ಒಳಗಿರೋದು ಮೆದುಳಲ್ಲ ಸಗಣಿ ಅನ್ನೋದು ನಾಪತ್ತೆ ಆಗೋಕೆ ಯೋಜನೆ ರೂಪಿಸಿದ್ದ ವಿದ್ಯಾರ್ಥಿಗೂ ಗೊತ್ತಿರಬೇಕು. ಅದಕ್ಕಾಗಿನೇ ಅವರಿಗೆ ಆಹಾರವಾಗಿ ಒಂದು ಚಪ್ಪಲಿಯನ್ನ ಬಿಟ್ಟು ಹೋಗಿದ್ದ. ನಿಜಕ್ಕೂ ಆತ ಬಿಟ್ಟು ಹೋದ ಚಪ್ಪಲಿಯಿಂದ ಸ್ಥಳೀಯ ಸಂಘ ಪರಿವಾರದ ನಾಯಕರು ತಮಗೆ ತಾವೇ ಹೊಡೆಸಿಕೊಂಡಂತಾಗಿದೆ. ಪ್ರತಿಭಟನೆಯ ಮೂಲಕ ಬಿಜೆಪಿ ಮತ್ತು ಸಂಘ ಪರಿವಾರ ತನಿಖೆಯ ದಾರಿ ತಪ್ಪಿಸೋಕೆ ಗರಿಷ್ಠ ಮಟ್ಟದಲ್ಲಿ ಯತ್ನಿಸ್ತು. ಪೊಲೀಸರು ತನಿಖೆಗೆ ಅವಕಾಶ ನೀಡುವ ಮೊದಲೇ ನೀವು ಈ ದಾರಿಯಲ್ಲಿ ತನಿಖೆ ಮಾಡಿ ಅಂತ ಪರೋಕ್ಷವಾಗಿ ಅವರು ಒತ್ತಡ ಹೇರಿದ್ರು. ಅಂದ್ರೆ ಅವರಿಗೆ ವಿದ್ಯಾರ್ಥಿಯನ್ನ ಪತ್ತೆ ಮಾಡೋದಕ್ಕಿಂತಲೂ ನಾಪತ್ತೆಯಾಗಿರುವ ವಿದ್ಯಾರ್ಥಿ ಹೆಸರಲ್ಲಿ ಒಂದಷ್ಟು ಮನೆಗಳಿಗೆ ಬೆಂಕಿ ಹಚ್ಚಬೇಕಾಗಿತ್ತು. ತನಿಖೆಯ ದಾರಿ ತಪ್ಪಿಸಿ ತಮಗ್ ಬೇಕಾದಂತೆ ಪ್ರಕರಣವನ್ನ ತಿರುಚುವ ಸಂಘ ಪರಿವಾರದ ಕೃತ್ಯ ಕರಾವಳಿಗೆ ಹೊಸ್ತೇನೂ ಅಲ್ಲ. ಈ ಹಿಂದೆ ಕರಾವಳಿಯಲ್ಲಿ ಸಂಘ ಪರಿವಾರದ ಕಾರ್ಯಕರ್ತ ಕಾರ್ತಿಕ್ ರಾಜ್ ಅನ್ನುವಾತನ ಕೊಲೆಯಾದಾಗಲೂ ಸಂಘ ಪರಿವಾರ ಅದರಲ್ಲಿ ನಿರ್ದಿಷ್ಟ ಸಮುದಾಯದ ಪಾತ್ರ ಇದೆ ಅಂತ ಬೀದಿಗಿಳಿದು ಹೋರಾಟ ನಡೆಸಿತ್ತು. ಅಷ್ಟೇ ಅಲ್ಲ, ಅಂದಿನ ಸಂಸದರು ಉಳ್ಳಾಲ ಪೊಲೀಸ್ ಠಾಣೆ ಮುಂದೆ ನಡೆದ ಪ್ರತಿಭಟನೆ ವೇಳೆಯಲ್ಲಿ ಆರೋಪಿಯನ್ನ ತಕ್ಷಣ ಪತ್ತೆ ಹಚ್ಚದೇ ಇದ್ರೆ ದಕ್ಷಿಣ ಕನ್ನಡಕ್ಕೆ ಬೆಂಕಿ ಹಚ್ಚೋಕೆ ನಮ್ಗೆ ಗೊತ್ತಿದೆ ಅಂತ ಬಹಿರಂಗವಾಗಿ ಕಾನೂನು ವ್ಯವಸ್ಥೆಗೆ ಬೆದರಿಕೆ ಒಡ್ಡಿದ್ರು. ಆದ್ರೆ ತನಿಖೆ ಮುಗಿದಾಗ ಕಾರ್ತಿಕ್ ರಾಜ್ನನ್ನ ಕೊಂದಿದ್ದು ಅವರ ಕುಟುಂಬಸ್ಥರೇ ಅನ್ನೋದು ಬೆಳಕಿಗೆ ಬಂತು. ಸಂಘ ಪರಿವಾರದ ನಾಯಕರ ಉದ್ದೇಶ ತನಿಖೆಯ ದಾರಿ ತಪ್ಪಿಸೋದು ಮತ್ತು ನಿಜವಾದ ಆರೋಪಿಗಳನ್ನ ರಕ್ಷಣೆ ಮಾಡೋದಾಗಿತ್ತು. ಅಷ್ಟೇ ಅಲ್ಲ, ಕಾರ್ತಿಕ್ ರಾಜ್ನ ಹೆಣವನ್ನ ಮುಂದಿಟ್ಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಗೆ ಬೆಂಕಿ ಹಚ್ಚಿ ಇನ್ನಷ್ಟು ಹೆಣಗಳನ್ನ ಬೀಳ್ಸೋದಕ್ಕೆ ಸಂಚು ಹೂಡಿತ್ತು. Diganth ನಾಪತ್ತೆಯ ಸಂದರ್ಭದಲ್ಲಿ ಸಂಘ ಪರಿವಾರದ ವರ್ತನೆ ಇದಕ್ಕಿಂತ ಭಿನ್ನವಾಗೇನೂ ಇರಲಿಲ್ಲ. Diganth ನಾಪತ್ತೆ ಪ್ರಕರಣವನ್ನ ಸ್ವಯಂ ಸಂಘ ಪರಿವಾರದ ನಾಯಕರು ಮಂಗಳೂರಿಗೆ ಬೆಂಕಿ ಹಚ್ಚೋದಕ್ಕಾಗಿನೇ ಸೃಷ್ಟಿ ಮಾಡಿದ್ರ ಅನ್ನೋ ಅನುಮಾನಗಳು ಇದೀಗ ಜನರನ್ನ ಕಾಡ್ತಿವೆ. ಆದ್ರಿಂದ ನಾಪತ್ತೆ ಪ್ರಕರಣ ಮತ್ತಷ್ಟು ತನಿಖೆಗೆ ಒಳಪಡಬೇಕಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾಪತ್ತೆ ಪ್ರಕರಣವನ್ನ ಮುಂದಿಟ್ಟು ಸಮಾಜದ ಶಾಂತಿ ನೆಮ್ಮದಿಯನ್ನ ಕೆಡಿಸೋಕೆ ಮುಂದಾದ ಸಂಘ ಪರಿವಾರದ ನಾಯಕರ ವಿರುದ್ಧ ಪೊಲೀಸರು ಪ್ರಕರಣವನ್ನ ದಾಖಲಿಸಬೇಕಾಗಿದೆ. ಆದರೆ ಈವರೆಗೆ ಪೊಲೀಸರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಮೈಸೂರಿನಲ್ಲಿ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಿದ ಗುಂಪಿನ ವಿರುದ್ಧ ಪ್ರಕರಣ ದಾಖಲಿಸಿ ಅವರನ್ನ ಜೈಲಿಗೆ ತಳ್ಳೋಕೆ ನಮ್ಮ ಗೃಹ ಸಚಿವರಿಗೆ ಸಾಧ್ಯವಾಗುತ್ತಾದ್ರೆ, ನಾಪತ್ತೆಯಾದ ವಿದ್ಯಾರ್ಥಿಯನ್ನ ಮುಂದಿಟ್ಕೊಂಡು ಉದ್ವಿಗ್ನಕಾರಿ ಭಾಷಣಗಳನ್ನ ಮಾಡಿ ಸಮಾಜದ ಶಾಂತಿ ಕೆಡಿಸೋಕೆ ಮುಂದಾದ ಸಂಘ ಪರಿವಾರದ ನಾಯಕರ ಮೇಲೆ ಪ್ರಕರಣ ದಾಖಲಿಸೋಕೆ ಯಾಕೆ ಸಾಧ್ಯವಾಗ್ತಿಲ್ಲ ಅಂತ ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. Diganth ನಾಪತ್ತೆ ಪ್ರಕರಣದಲ್ಲಿ ತೀವ್ರ ಮುಖಭಂಗ ಆಗ್ತಾ ಇದ್ದಂತೆ ಜನರ ಗಮನವನ್ನ ಬೇರೆ ಕಡೆಗೆ ಸೆಳೆಯೋದಕ್ಕೆ ಕೊರಗಜ್ಜನ ಹೆಸರಿನಲ್ಲಿ ಸಮಾವೇಶ ನಡೆಸಿ ಆ ಸಭೆಗೆ ಸುಳ್ಳುಗಳಿಗಾಗಿ ಕುಖ್ಯಾತನಾಗಿರುವ ವ್ಯಕ್ತಿಯೊಬ್ಬನನ್ನ ಕರೆಸಿ ಉದ್ವಿಗ್ನಕಾರಿ ಭಾಷಣವನ್ನ ಮಾಡಿಸಿದ್ದಾರೆ. ಈತ ಮತ್ತೊಂದು ಧರ್ಮೀಯ ಹೆಣ್ಣು ಮಕ್ಕಳನ್ನ ಪ್ರೀತಿಸೋ ನಾಟಕ ಆಡಿ ಅವರನ್ನ ಮದುವೆಯಾಗೋಕೆ ಕರೆ ಕೊಟ್ಟಿದ್ದಾನೆ. ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿ ಸದನದಲ್ಲಿ ಕಳವಳ ಆತಂಕ ವ್ಯಕ್ತಪಡಿಸಿದ ಸ್ಪೀಕರ್ ಅವರಿಗಾಗಲಿ, ಗೃಹ ಸಚಿವ ಪರಮೇಶ್ವರ್ ಅವರಿಗಾಗಲಿ ಈ ಭಾಷಣ ಸಮಾಜವನ್ನ ಒಡೆಯುವ ಕೃತ್ಯವಾಗಿ ಕಂಡಿಲ್ಲ. ಇಲ್ವಾದ್ರೆ ಇಷ್ಟು ಹೊತ್ತಿಗೆ ಈತನ ಮೇಲೆ ಪ್ರಕರಣ ದಾಖಲಾಗ್ಬಿಡ್ತಾ ಇತ್ತು. ನಾಪತ್ತೆಯಾಗಿರುವ ವಿದ್ಯಾರ್ಥಿಯನ್ನೇನೋ ಪತ್ತೆ ಮಾಡಲಾಗಿದೆ, ಆದ್ರೆ ಸಮಾಜದ ಶಾಂತಿ ಕೆಡಿಸೋಕೆ ಸಂಚು ನಡೆಸ್ತಿರುವ ದುಷ್ಕರ್ಮಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ ಕಾನೂನು ಸುವ್ಯವಸ್ಥೆಯನ್ನ ಪತ್ತೆ ಮಾಡೋರು ಯಾರು ಅನ್ನೋ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.